ಗುಟ್ಕೇರಹಳ್ಳಿ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕ ಸಿಬ್ಬಂದಿಗಳು ವೇತನಕ್ಕೆ ಆಗ್ರಹಿಸಿ ನೀರಿನ ಘಟಕ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇನ್ನು ಗುರುವಾರ ಸಂಜೆ 6 ಗಂಟೆಗೆ ಈ ಬಗ್ಗೆ ಮಾಹಿತಿ ನೀಡಿದ್ದು, ಹೊಳಲ್ಕೆರೆ ಕ್ಷೇತ್ರ ವ್ಯಾಪ್ತಿಯ ಗುಟ್ಕೆರಹಳ್ಳಿ ಗ್ರಾಮದ ಶುದ್ಧ ನೀರಿನ ಘಟಕ ಸಿಬ್ಬಂದಿಗಳಿಗೆ ಕಳೆದ 6 ತಿಂಗಳಿನಿಂದ ಸಂಬಳ ನೀಡದೇ ಇದ್ದು ಮನೆ ನಿರ್ವಹಣೆ ಮಾಡಲು ಕಷ್ಟಕರವಾಗಿದೆ ಎಂದು ಶುದ್ಧ ಕುಡಿಯುವ ನೀರಿನ ಘಟಕದ ಸಿಬ್ಬಂದಿ ದಿಲೀಪ್ ತಿಳಿಸಿದ್ದಾರೆ. ಇನ್ನು ಸರಿಯಾದ ಸಂಬಳ ನೀಡದೆ ಹೋದರೆ ಹೋರಾಟ ಮುಂದುವರಿಸಲಾಗುವುದು ಎಂದು ಸಿಬ್ಬಂದಿಗಳು ತಿಳಿಸಿದ್ದಾರೆ. ಇನ್ನು ಸಿರಿಗೆರೆ ಹಾಗೂ ಭರಮಸಾಗರ ವ್ಯಾಪ್ತಿಯಲ್ಲಿ ಬರುವಂತಹ ಗುಟ್ಕೆರಹಳ್ಳಿ ಗ್ರಾಮದಲ್ಲಿ ಸ್ಥಾಪಿತವಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಸಿಬ್ಬಂದಿಗಳಿಗೆ ಸರಿಯಾದ ವೇತನ ನೀಡದೆ ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಈ ವ್ಯಾಪ್ತಿಯಲ್ಲಿ ಬರುವಂತಹ 45 ಹಳ್ಳಿಗಳಿಗೂ ನೀರು ಸಿಗದಂತಾಗಿದೆ. ಇನ್ನು ಸಿಬ್ಬಂದಿಗಳಾದ ನಾಗರಾಜ್, ರಮೇಶ್, ಸಿದ್ದೇಶ್ ಸೇರಿದಂತೆ 18 ಸಿಬ್ಬಂದಿಗಳು ಈ ಒಂದು ಪ್ರತಿಭಟನೆಯಲ್ಲಿ ನಡೆಸುತ್ತಿದ್ದಾರೆ.
ಕುಡಿಯೋ ನೀರು ಯೋಜನೆ ಶುದ್ಧ ಜಲಶುದ್ಧೀಕರಣ ಘಟಕ ಕೂಟಿಗೆಹಳ್ಳಿ. ಇಲ್ಲಿಂದ ನಾವು ಯಾಕಪ್ಪ ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ ಅಂದರೆ, ಸತತ 3 ವರ್ಷದಿಂದ ನಮಗೆ ಸರಿಯಾದ ಸಮರ್ಪಕವಾಗಿ ಸಂಬಳ ಕೊಡ್ತಾ ಇಲ್ಲ. ಒಂದು ಈಗ 6 ತಿಂಗಳಿಂದ ನಮಗೆ ವೇತನ ಕೊಟ್ಟೇ ಇಲ್ಲ. ಆದ ಕಾರಣ ನಾವು ಈ ಚಿತ್ರದುರ್ಗ ಕಟ್ ಮಾಡೋದು ಹೆಂಗೆ?
ಆಯ್ತು.
ಇದು ಫಸ್ಟಿಗೆ ಜಾಸ್ತಿ ಮಾಡ್ತಾರೆ.